ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಹರಿಗೆ ಶಂಕರ ಹೇಳ್ತಾ ಇರ್ತಾನೆ, ಏನು ಡೌ ಮಾಡಬೇಡಿ ಬ್ರದರ್, ಇವಾಗ ಪ್ರೇಮಿಗಳ ವಾರ, ಅದಕ್ಕೆ ಡ್ಯೂಯೆಟ್ ಆಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬ್ರದರ್, ನಾಚ್ಕೋಬೇಡಿ ಅಂತ ಅನ್ಬೇಕಾದ್ರೆ, ಹೌದು ಮತ್ತೆ ಡಿವೋರ್ಸ್ ಆದಮೇಲೆ ಮತ್ತೆ ಒಂದಾಗಬಾರ್ದು ಪ್ರೇಮಿಗಳು ಅಂತ ಏನಾದರೂ ರೂಲ್ಸ್ ಇದೆಯಾ ಅಂತ ವಿಜಿನೂ ಸಹ ಕೇಳ್ತಾ ಇರ್ತಾಳೆ. ಹಾಗೆ ಡಿವೋರ್ಸ್ ಕೊಟ್ಟು ಮತ್ತೆ ಒಂದಾದ ಪ್ರೇಮಿಗಳು ಲಿಸ್ಟು ಎಷ್ಟೋ ಒಂಥರ ಇದೆ, ಆ ಲಿಸ್ಟಿಗೆ ಮಾಲಿನಿ ಮತ್ತು ಹರಿ ಯಾಕೆ ಸೇರ್ಕೋಬಾರ್ದು ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಅದಕ್ಕೆ ಹರಿ ಹೇಳ್ತಾ ಇರ್ತಾನೆ, ನಾನು ಅವಳ ಪ್ರೀತಿನ ಅಕ್ಸೆಪ್ಟ್ ಮಾಡ್ಬೋದು, ಆದರೆ ಖಂಡಿತ ಅವಳು ಯಾವ ರೀತಿ ಇರ್ತಾಳೆ ಹಾಗೆ ನಿಜವಾಗ್ಲೂ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ತಾಳೆ ಅಂತ ಖಂಡಿತ ನನಗೆ ನಂಬಿಕೆ ಇಲ್ಲ. ಆ ರೀತಿ ನಾನು ಯೋಚನೆ ಮಾಡೋಕ್ಕೆ ಹೋದರೆ ಖಾಲಿ ಬುರುಡೆಲಿ ಕೂದಲು ಹುಡ್ಕಂಗೆ ಆಗ್ಬಿಡುತ್ತೆ ನನ್ನ ಲೈಫೆಲ್ಲ. ಖಂಡಿತ ನನಗೆ ಆ ರೀತಿ ಆಸೆ ಯಾವುದೂ ಇಲ್ಲ. ಅಂತೂ ಇಂತೂ ನನ್ನ ಮಗಳು ನೋಡೋಕ್ಕೆ ಅವಕಾಶ ಸಿಕ್ಕಿದೆ, ಒಟ್ಟಾರೆ ಅವಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು, ಅದೇ ನನಗೆ ದೊಡ್ಡ ಖುಷಿ ಅಂತ ಅಂದಾಗ, ಆಲ್ the best brother, ಹೋಗಿ ಅಚ್ಚುಕಟ್ಟಾಗೆ ಮಗು ಜೊತೆ ಇದ್ದು ಎಂಜಾಯ್ ಮಾಡ್ಕೊ ಬನ್ನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಕನಸು ತನ್ನಪ್ಪ ಬರ್ತಾನೆ ಅಂತ ಬಾಗಿಲ ಕಡೆನೇ ನೋಡ್ತಾ ಇರಬೇಕಾದ್ರೆ ಈ ಕಡೆ ಡಿ ಸಿ ಮಾಲಿನಿ ಕೇಳ್ತಾ ಇರ್ತಾಳೆ, ಏನು ನೋಡ್ತಾ ಇದೆಯಾ, ಯಾರನ್ನು ಕಾಯ್ತಿದ್ಯಾ ಅಂತಂದಾಗ, ಅಮ್ಮ ಅಪ್ಪ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಅಂದಾಗ, ಬೇಕು ಬೇಕು ಅಂತ ಯಾರಿಗೋ ಫೋನ್ ಮಾಡೋ ರೀತಿ ಮಾಡಿಬಿಟ್ಟು, ಓ ಹೌದಾ, ಕೆಲಸ ಇದೆಯಾ, ಲೇಟಾಗುತ್ತಾ ರೀ, ಪರವಾಗಿಲ್ಲ ಅದನ್ನೆಲ್ಲ ಮುಗಿಸ್ಕೊಂಡೇ ಬಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅಮ್ಮ ಅಪ್ಪನ ಕಾಲ್ ಮಾಡಿದ್ದು ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಪುಟ್ಟ, ಹರಿಗೇನೋ ಕೆಲಸ ಇದೆಯಂತೆ, ಸ್ವಲ್ಪ ಲೇಟ್ ಆಗುತ್ತಂತೆ, ನೀನು ಹೋಗಿ ಮಲಗು ಪುಟ್ಟ, ಅವ್ನು ಬಂದಮೇಲೆ ನಾನು ಎದ್ದೇಳಿಸ್ತೀನಿ ಅಂತ ಹೇಳ್ಬೇಕಾದ್ರೆ, ಇಲ್ಲ ಅಮ್ಮ ಎಷ್ಟೇ ಲೇಟಾದರೂ ಪರವಾಗಿಲ್ಲ, ಅಪ್ಪ ಬರೋವರೆಗೂ ಕಾಯ್ತೀನಿ ಪ್ಲೀಸ್ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಿದ್ರು ಸಹ, ಇಲ್ಲ ಮಗಳೇ ನೀನು ಹೋಗಿ ಮಲಗಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ ಅಂತ ಈ ಕಡೆ ಕನಸು ಹೋಗಿ ಮಲ್ಗಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಡಿ ಸಿ ಮಾಲಿನಿ ಯೋಚನೆ ಮಾಡ್ತಾ ಇರ್ತಾಳೆ, ತನ್ನ ಅಪ್ಪ ಬರ್ತಾನೆ ಅಂತ ಗೊತ್ತಾದ್ಮೇಲೆ ಇಷ್ಟೊಂಥರ ಎಕ್ಸೈಟ್ಮೆಂಟ್ ಆಗಿದ್ದಾಳಲ್ಲ ಇವಳು, ನನ್ನಿಂದ ಏನಾದರೂ ದೂರ ಆಗಿ ಅವನಿಗೆ ಹತ್ರ ಆಗ್ತಾಳ, ನೋ ನೋ ಆ ರೀತಿ ಎಲ್ಲ ಆಗಬಾರ್ದು, ಕನಸು ಏನಿದ್ರು ನನಗೆ ಮಾತ್ರ ಹತ್ರ ಆಗಬೇಕು, ಬಾ ಹರಿ ಬಾ, ಬರ್ತಾ ಇದೀಯಾ, ಹೇಗಿದ್ರು ನನ್ನನ್ನು ಎಷ್ಟು ದಿನ ರೇಗಿಸ್ತಾ ಇದ್ದೆ ಅಲ್ವಾ, ಇನ್ಮೇಲಿದೆ ಹೇಗಿದ್ರು ನಿನ್ನ ಮಗಳು ಮಲಗಿದ್ದಾಳೆ, ಇನ್ಮೇಲೆ ನಿನ್ನನ್ನು ಯಾವ ರೀತಿ ಆಟ ಆಡಿಸ್ತೀನಿ ನೋಡು ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗೌರಿ ಗುಂಡನ ಬಟ್ಟೆ ಇಟ್ಕೊಂಡು ಸುನಂದ ಫೋಟೋ ಹತ್ರ ನಿಂತ್ಕೊಂಡು ತುಂಬ ಕಣ್ಣೀರು ಹಾಕ್ತಿರ್ತಾಳೆ. ಗುಂಡ ನೀನು ಎಲ್ಲೋ ಇದೆಯಾ, ಸುನಂದಕ್ಕ ನಿನ್ನ ಮೇಲೆ ಪ್ರಾಣನೇ ಇಟ್ಟಿದ್ರು ಕಣೋ, ನೀನು ಬೇರೆ ಎಲ್ಲ ನನಗೆ ಭೂಮಿ ಬೇರೆ ಎಲ್ಲ, ಸುನಂದಕ್ಕನ ಹೊಟ್ಟೆಲಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಕನಸುಗಳನ್ನು ನಿನ್ನ ಮೇಲೆ ನಾವು ಕಟ್ಟಿದ್ವಿ ಅಂತ ಹಳೆದನ್ನೆಲ್ಲ ನೆನ್ಪು ಮಾಡ್ಕೋತಿರ್ತಾಳೆ. ಒಂದಿನ ಪಾರ್ವತಿ ಹೇಳ್ತಾ ಇರ್ತಾಳೆ, ಸುನಂದನ ಹೊಟ್ಟೆಲಿ ನಮ್ಮ ವಂಶದ ಗುಡಿ ಬೆಳೀತಿದೆ, ಅದು ಒಳ್ಳೆ ಮಗನಾಗಿ ಬೆಳೆದ್ರೆ ಸಾಕು, ಇಡೀ ಪ್ರಪಂಚಕ್ಕೆ ಹಾಗೆ ಒಳ್ಳೆಯವನಾದರೆ ಅಷ್ಟೇ ಖುಷಿ ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡಿಕೊಂಡು ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಕೊಂಡು ಗೌರಿ ಗುಂಡನ ಬಟ್ಟೆನ ನೋಡ್ತಾ ಇರ್ತಾಳೆ. ಹಾಗೆ ಆ ದೇವರಂತೂ ಸುನಂದಕ್ಕ ನಮ್ಮ ಜೊತೆ ಇರೋಕ್ಕೆ ಬಿಡಲಿಲ್ಲ, ಆದರೆ ಅವ್ರ ಜಾಗದಲ್ಲಿ ನಿಂತ್ಕೊಂಡು ನಿನ್ನನ್ನು ನಾನು ಸಾಕಬೇಕು ಅಂತ ಅಂದ್ಕೊಂಡೆ ಕಣೋ, ಆದರೆ ಯಾಕೋ ನೀನು ನಮ್ಮಿಂದ ದೂರ ಆಗಿಬಿಟ್ಟೆ, ಎಲ್ಲೋ ಇದೆಯಾ, ನನಗಂತೂ ಒಂದು ಗೊತ್ತಿಲ್ಲ, ಎಷ್ಟು ಹುಡುಕಿದ್ರು ಸಹ ಸಿಗ್ತಾ ಇಲ್ಲ, ಹಾಗೆ ಸುನಂದಕ್ಕನ ಕಾರ್ಯ ಮಾಡೋಕ್ಕೆ ಆ ದೇವರು ನಿನ್ನನ್ನು ಅವಕಾಶ ಮಾಡಿಕೊಟ್ಟ, ಆದರೆ ನಮ್ಮ ಕಣ್ಮುಂದೆ ಬರೋಕ್ಕೆ ಆ ದೇವರು ನಿನ್ನನ್ನು ಅವಕಾಶ ಮಾಡಿಕೊಡ್ಲಿಲ್ವಲ್ಲೋ, ಎಲ್ಲಂತ ಹುಡುಕ್ಲು ಅಂತ ನೆನೆಸ್ಕೊಂಡು ಸಿಕ್ಕಾಪಟ್ಟೆ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಗುಂಡ, ಯಾವಾಗಲೂ ನೀನು ನನಗೆ ಬಾಡೂಟ ಬೇಕು ಬಾಡೂಟ ಬೇಕು ಅಂತ ಕೇಳ್ತಾ ಇದ್ದೆ, ಟೈಮಿಗೆ ಕರೆಕ್ಟಾಗಿ ತಿಂತಾ ಇದ್ದೆ. ಇವಾಗ ಒಪ್ಪತ್ತು ಊಟ ಮಾಡೋಕ್ಕೂ ನಿನಗೆ ತುಂಬ ಕಷ್ಟ ಆಗಿದೆ, ಆದರೆ ಎಲ್ಲೋ ಇದೆಯಾ, ಊಟ ಮಾಡಿದೆಯೋ ಇಲ್ವೋ ಅಥವಾ ಎಲ್ಲಿದೆಯೋ ಒಂದು ಗೊತ್ತಾಗ್ತಿಲ್ಲ. ಹಾಗೆ ಭುವಿ ಯಾವಾಗಲೂ ನಮ್ಮ ಬ್ರೋನ ಹುಡುಕೊಡಿ ಹುಡುಕೊಡಿ ಅಂತ ಕಣ್ಣೀರು ಹಾಕ್ತಾಳೆ ಕಣೋ, ನಿನ್ನನ್ನು ಎಷ್ಟಂತ ಹುಡ್ಕೋನೋ, ಎಲ್ಲಿ ಹುಡುಕಿದ್ರೂ ಸಿಗ್ತಾ ಇಲ್ವಲ್ಲೋ, ಏನೋ ಮಾಡಲಿ, ಯಾವಾಗಲೂ ನನ್ನನ್ನು ರೇಗಿಸ್ತಾ ಇದ್ದೆ, ಚಿಕ್ಕಮ್ಮ ಚಿಕ್ಕಮ್ಮ ಹಾಗೆ ಡಿ ಸಿ ಮೇಡಮ್ ಅಂತ ರೇಗಿಸ್ತಾ ಇದ್ದೆ, ಆದರೆ ನಿನ್ನಿಲ್ದಲೇ ಈ ಮನೆ ಬಿಕೋ ಅಂತ ಅನ್ನಿಸ್ತಿದೆ ಅಂತ ಗುಂಡನ್ನು ನೆನೆಸ್ಕೊಂಡು ಬಟ್ಟೆ ಇಟ್ಕೊಂಡು ಸಿಕ್ಕಾಬಟ್ಟೆ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮನೇಲಿ ಆಲ್ರೆಡಿ ಅತ್ತೆ ಹಾಗೆ ಸುನಂದಕ್ಕ ಪಂಕನ ಎಲ್ಲನೂ ಕಳ್ಕೊಂಡು ತುಂಬ ದುಃಖದಲ್ಲಿದ್ದೀವಿ ಕಣೋ, ಇವಾಗ ನೀನಾದರೂ ಸಿಕ್ಕಿದ್ರೆ ಸ್ವಲ್ಪನಾದರೂ ಖುಷಿ ಪಡ್ತೀವಿ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಎಲ್ಲೂ ಸಿಗ್ತಿಲ್ವಲ್ಲ, ನನಗಂತೂ ನಿನ್ನ ನೆನೆಸ್ಕೊಂಡ್ರೆ ತುಂಬ ಸಂಕಟ ಆಗ್ತಿದೆ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಕೋಳಿ ಚುರುಮುರಿ ಬರ್ತಾರೆ. ಈ ಕಡೆ ಗೌರಿ ಅಳೋದನ್ನು ನೋಡಿಬಿಟ್ಟು, ನೋಡಿ ಅದಕ್ಕೆವ ಸಮಾಧಾನ ಮಾಡ್ಕೊಳ್ಳಿ, ನಮ್ಮ ಗುಂಡ ಎಲ್ಲಿದ್ರೂ ಸಹ ಖಂಡಿತ ಬಂದೇ ಬರ್ತಾನೆ, ಆ ದೇವರು ಕಣ್ಣಿಲ್ದವ್ರಿಗೆ ಕೈ ತೋರಿಸಿ ದಾರಿ ತೋರಿಸ್ತಾನೆ ಅಂತೆ, ಅಂದಮೇಲೆ ಕಷ್ಟದಲ್ಲಿದ್ದವ್ರಿಗೆ ಖಂಡಿತ ದಾರಿ ತೋರಿಸಿ ತೋರ್ತಾನೆ, ನಾವು ಕಾಯ್ಬೇಕಷ್ಟೇ ಅಂತ ಹೇಳ್ತಾ ಇರ್ತಾರೆ.
ಹಾಗೆ
ಹಾಗೆ ಗೌರಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಅವನು ಸಿಗ್ತಾನೆ ಅನ್ನೋ ನಂಬಿಕೆ ನನಗೂ ಇದೆ, ಆದರೆ ಅವನು ಸಿಗೋವರೆಗೂ ನಾವು ಅನುಭವಿಸೋ ನೋವಿದೆಯಲ್ಲ ಅದು ನನ್ನ ಹಿಂಡ್ತಾ ಇದೆ ಕಣ್ರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ಕೊಳ್ಳಿ ಅದಕ್ಕೆವ್ವ, ನಾವು ನಿಮಗೊಂದು ಮಾತು ಕೊಡ್ತಿದ್ವಿ, ಎಲ್ಲೇ ಇದ್ರೂ ಸಹ ಗುಂಡನ್ನು ಹುಡ್ಕೊಬಂದು ನಿಮ್ಮ ಕಣ್ಮುಂದೆ ನಿಲ್ಲಿಸ್ತೀವಿ, ಅವ್ನು ಭಾಳ ದೂರ ಎಲ್ಲೂ ಹೋಗಿರೋಕ್ಕಾಗಲ್ಲ, ಇಲ್ಲೇ ಎಲ್ಲೋ ಇರ್ತಾನೆ, ಖಂಡಿತ ಕರ್ಕೊಬರ್ತೀವಿ ಅಂತ ಹೇಳಿ ಗೌರಿ ಸಮಾಧಾನ ಮಾಡ್ತಾ ಇರ್ತಾರೆ.
ಹಾಗೆ
ಹಾಗೆ ಇನ್ನೊಂದು ಕಡೆ ಗಂಗಾ ಅನಾಥಾಶ್ರಮನ ಟಾರ್ಗೆಟ್ ಮಾಡೋಕ್ಕೆ ಅಂತ ಹೇಳಿದ್ದ ರೌಡಿಗಳೆಲ್ಲನೂ ಕರೆಸುತ್ತಾಳೆ. ಅವರೆಲ್ಲ ಬಂದಿದ್ದಾಗ ಏನು ಅಪ್ಡೇಟ್ ತಂದಿದ್ರೆ ಹೇಳಿ ಅಂತ ಅನ್ಬೇಕಾದ್ರೆ, ನೋಡಿ ಅಕ್ಕ, ಅನಾಥಾಶ್ರಮ ಸುತ್ತಮುತ್ತ ಎಲ್ಲ ವಿಚಾರಿಸಿದ್ವಿ, ಅನಾಥಾಶ್ರಮದಲ್ಲಿ ನಾಲ್ಕು ಜನಗಳು ಮಾತ್ರ ಹದಿನೆಂಟು ವರ್ಷ ತುಂಬಿರೋರಿದ್ದಾರೆ, ಮಿಕ್ಕವರೆಲ್ಲ ಹದಿನಾರು ಹದಿನೇಳು ವರ್ಷದವರು, ಆ ನಾಲ್ಕು ಜನ ಟಾರ್ಗೆಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಹೇಳ್ತಾ ಇರ್ತಾರೆ.
ಹಾಗೆ ಆಮೇಲೆ
ಆಮೇಲೆ ಹೇಳಿ ಇನ್ನೇನಾದ್ರು ಡೀಟೇಲ್ಸ್ ಇದೆಯಾ ಅಂತ ಗಂಗಾ ಕೇಳ್ತಿರ್ಬೇಕಾದ್ರೆ, ಸೋಷಿಯಲ್ ಮೀಡಿಯಾದಲ್ಲೇ ಆಕ್ಟಿವ್ ಆಗಿದ್ದಾರೆ, ಆದರೆ ಅಷ್ಟೊಂದೇನು ಅವ್ರು ಆಕ್ಟಿವ್ ಆಗಿಲ್ಲ, ಎಲ್ಲೋ ಒಂದು ಎರಡು ಮೂರು ಫೋಟೋ ಸಿಕ್ತು, ಬಟ್ ಅದೇ ಸಾಕು ಅಂತ ಅವ್ರ ಮೊಬೈಲ್ನ ಹ್ಯಾಕ್ ಮಾಡಿಸ್ಬಿಟ್ಟು ಆ ಫೋಟೋಕ್ಕೆ ವಿಚಿತ್ರ ಬಣ್ಣ ತುಂಬಿಟ್ಟು ಅವರು ಈ ರೀತಿ ಎಲ್ಲ ನಡ್ಕೋತಾರೆ ಅಂತ ಎಲ್ಲ ಕಡೆ ನಾವು ಹಬ್ಬಿಸ್ಬಿಟ್ಟಿದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟಿದ್ವಿ ಅಕ್ಕ ಅಂತ ರೌಡಿಗಳು ಹೇಳ್ತಾ ಇರ್ತಾರೆ. ಹಾಗೆ ಅಕ್ಕ ನಾವು ಪರ್ಫೆಕ್ಟಾಗಿ ಕೆಲಸ ಮಾಡಿದ್ದೀವಿ, ರಿಸಲ್ಟ್ ಬರೋದೊಂದೇ ಬಾಕಿ, ಅದನ್ನು ನೋಡೋಕ್ಕೆ ನೀವು ರೆಡಿಯಾಗಿರಿ ಅಂತ ಅಂದಾಗ, ವೆರಿ ಗುಡ್ ಅಂದರೆ ವೆರಿ ಗುಡ್, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀರಾ, ಹೀಗೆ ಮುಂದುವರಿಸಿ, ಆದರೆ ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಜಾಸ್ತಿಯಾಗಿ ಕೆಲಸ ಮಾಡಬೇಕು. ಯಾವ ರೀತಿ ಅಂತಂದರೆ, ನಿಮ್ಮ ಹುಡುಗರು ಯಾರು ಇದ್ದರೆ ಆಶ್ರಮದಿಂದ ಕಾಂಪೌಂಡ ದಾರಿ ದಾಟ್ಬಿಟ್ಟು ಅವರು ಹೊರಗಡೆ ಬರೋ ರೀತಿ ಮಾಡಬೇಕು, ಕ್ಯಾಚ್ ಹಿಡಿಯೋ ರೀತಿ ಮಾಡಬೇಕು, ಹಾಗೆ ಆಶ್ರಮದ ಕಾಂಪೌಂಡ್ ಒಳಗಡೆಯಿಂದ ಬರೋದು ಹಾಗೆ ಹೋಗೋದು ಎಲ್ಲನೂ ಸೆಟ್ ಮಾಡಬೇಕು, ಹಾಗೆ ಅಕ್ಕಪಕ್ಕದಲ್ಲಿ ಎಲ್ಲರೂ ಸಹ ಜನ ನೋಡೋ ರೀತಿ ಮಾಡಬೇಕು, ಜೊತೆಗೆ ಬಿಯರ್ ಬಾಟ್ಲು, ಸಿಗ್ರೇಟು, ಹಾಗೆ ಈ ಕಡೆ ಗಾಂಜಾ, ಸಿರಿಂಜು ಎಲ್ಲ ಸಹ ಪ್ರತಿಯೊಂದನ್ನು ನೀವು ಅಲ್ಲಿ ಇಟ್ಟಿರೋ ರೀತಿ ಸೆಟಪ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಅದಕ್ಕೆ ಹುಡುಗರು ಹೇಳ್ತಿರ್ತಾರೆ, ಅಕ್ಕ ಇದನ್ನು ಪಕ್ಕ ನಾವು ಮಾಡೇ ಮಾಡ್ತೀವಿ, ಇದರಲ್ಲೆಲ್ಲ ನಾವು ಪಂಟ್ರು ಅಕ್ಕ, ನೀವು ಕೊಟ್ಟಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡೇ ಮಾಡ್ತೀವಿ, ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಗಂಗೆ ಹೇಳ್ತಾ ಇರ್ತಾಳೆ, ವೆರಿ ಗುಡ್, ಈ ಜೋಶು ಕೊನೆವರೆಗೂ ಹೀಗೆ ಇರಬೇಕು, ಸದ್ಯದಲ್ಲೇ ನಾನು ರೈಡಿಗೆ ಕಳಿಸ್ತೀನಿ, ಇದೆಲ್ಲ ಈ ವಿಷಯ ಜಗಜಾಲಾಗಿ ಎಲ್ಲ ಕಡೆ ಹರಿದಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಹಾಗೆ ಇದು ಸಿಟಿಲಿ ಮಾತ್ರ ಬರೋಂಗಿಲ್ಲ, ಟಿ ವಿ ನ್ಯೂಸ್ ಪೇಪರು ಪ್ರತಿಯೊಂದು ಎಲ್ಲ ಕಡೆ ಸಹ ಆಗಬೇಕು, ಆವಾಗಲೇ ನನ್ನ ಪ್ಲ್ಯಾನ್ ಸಕ್ಸಸ್ ಆಗೋದು ಅಂತ ಅಂದಾಗ ಸರಿಯಾಕ ನಾವೇ ಹೊರಡ್ತೀವಿ, ಏನಾದರೂ ಇದ್ರೆ ಕಾಲ್ ಮಾಡಿ ಅಂತ ಹುಡುಗರು ಹೇಳ್ತಾ ಇರ್ತಾರೆ. ಹಾಗೆ ಹುಡುಗರೆಲ್ಲ ಹೋದ್ಮೇಲೆ ಗೌರಿನ ನೆನೆಸ್ಕೊಂಡು ಬೈತಾ ಇರ್ತಾಳೆ. ಅಯ್ಯೋ ಗೌರಿ ಪಾಪ ಅಂತ ಅನ್ನಿಸ್ತಿದೆ, ನೀನು ಅನಾಥಾಶ್ರಮದಲ್ಲಿ ಮಕ್ಕಳು ಕಷ್ಟಪಡಬಾರ್ದು ಅಂತ ಅವರಿಗೆ ಇರೋಕೆ ತಿನ್ನೋಕೆ ಹಾಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಮಾಡಿದ್ದೆ, ಆದರೆ ನಾನು ಆ ರೀತಿ ಮಾಡಲ್ಲ, ಎಲ್ಲನೂ ಹಾಳು ಮಾಡ್ತೀನಿ. ಈ ರೀತಿ ಮಾಡಿದರೆ ನನಗೆ ದ್ವೇಷನೂ ತೀರುತ್ತೆ, ಹಾಗೆ ಸಿಕ್ಕಾಪಟ್ಟೆ ದುಡ್ಡನ್ನು ಸಹ ಮಾಡ್ಬೋದು, ಇದೇ ನನ್ನ ಆಸ್ತಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕನಸು ಭುವಿಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾಳೆ, ಅಪ್ಪ ಬರ್ತೀನಿ ಅಂತ ಹೇಳಿದರು, ಆದರೆ ಇನ್ನೂ ಬಂದಿಲ್ಲ, ನನಗೆ ತುಂಬ ಬೇಜಾರಾಗ್ತಿದೆ ಭುವಿ ಅಂತ ಅಂದಾಗ, ಯಾಕೆ ಡಲ್ಲಾಗಿದೆಯಾ, ಬೇಜಾರು ಮಾಡ್ಕೋಬೇಡ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋತಾರ ಅಂತ ಅಂದಾಗ, ನಿನಗೇನು ಗೊತ್ತು ಭುವಿ, ಅಪ್ಪ ವರ್ಷದಲ್ಲಿ ಎರಡೇ ಸಲ ನನಗೆ ಸಿಗೋದು, ಅದಕ್ಕೋಸ್ಕರ ಬೇಗ ಬರಬೇಕಲ್ವಾ, ನನಗಂತೂ ಅಳುನೇ ಬರ್ತಿದೆ ಅಂತ ಕನಸು ಹೇಳ್ತಾ ಇರ್ತಾಳೆ.
ಹಾಗೆ ನೋಡು ಭುವಿ, ಅಪ್ಪನಿಗೆ ಗೊತ್ತು, ಆದರೂ ಸಹ ಇನ್ನೂ ಬಂದಿಲ್ಲ, ತುಂಬ ಬೇಜಾರಾಗ್ತಿದೆ ಅಂತ ಮತ್ತೆ ಕನಸು ಹೇಳ್ತಿರ್ಬೇಕಾದ್ರೆ, ನನಗೂ ಅಷ್ಟೇ ತುಂಬ ಬೇಜಾರಾಗ್ತಿದೆ ಕನಸು, ನಮ್ಮ ಮನೇಲಿ ಗುಂಡೊಬ್ಬರು ಇಲ್ಲ, ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಇದ್ದೀನಿ, ಅವನ ಜೊತೆ ಆಟ ಆಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೂ ಸಹ ಅವನ ಮನೆಗೆ ಬರ್ತಾ ಇಲ್ಲ, ತುಂಬ ಬೇಜಾರಾಗ್ತಿದೆ ಅಂತ ಭುವಿ ತನ್ನ ಗೆಳತಿ ಹತ್ರ ಹೇಳ್ಕೊತಾ ಇರ್ತಾಳೆ. ಹಾಗೆ ಗುಂಡೊಬ್ರು ಇಲ್ದಲೇ ನನಗೆ ಯಾವಾಗಲೂ ಹ್ಯಾಪಿಯಾಗಿ ಇರೋಕ್ಕಾಗ್ತಿಲ್ಲ, ಅವ್ನು ಬಂದಮೇಲೆ ಹ್ಯಾಪಿ, ಅಲ್ಲಿವರೆಗೂ ನಾನು ಸ್ಯಾಡಾಗೇ ಇರಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಹರಿ ಅಂಕಲು ತನ್ನ ಮಗಳು ನೋಡಬೇಕು ಅಂತ ಆಗಲೇ ಬಂದ್ರಲ್ಲ ಅಂತ ಅಂದಾಗ, ಅಪ್ಪ ಹೊರಟ್ರ ಆದರೆ ಇನ್ನೂ ಬಂದಿಲ್ವಲ್ಲ ಅಂತ ಈ ಕಡೆ ಕೇಳ್ತಾ ಇರಬೇಕಾದ್ರೆ, ಬೇಜಾರು ಮಾಡ್ಕೋಬೇಡ ಕನಸು, ದಾರಿಲೇನೋ ಕೆಲಸ ಇತ್ತು ಅಂತ ಅನಿಸುತ್ತೆ, ಅದನ್ನು ಮುಗಿಸ್ಕೊಂಡು ಅಪ್ಪ ಬಂದೇ ಬರ್ತಾರೆ. ನಮ್ಮ ಅಪ್ಪ ಅಮ್ಮನೂ ಇಷ್ಟು ದಿನ ದೂರ ಇದ್ದರು, ಆದರೆ ಇವಾಗ ಒಬ್ರನ್ನೊಬ್ರು ಬಿಟ್ಟೇ ಇರೋದಿಲ್ಲ, ಇವಾಗ ನಾನು ಹ್ಯಾಪಿಯಾಗಿದ್ದೀನಿ, ನಿಮ್ಮ ಅಪ್ಪ ಅಮ್ಮನೂ ಒಂದಲ್ಲ ಒಂದು ದಿನ ಒಂದಾಗ್ತಾರೆ, ಅಪ್ಪ ಹೇಗಿದ್ರು ಇಲ್ಲೇ ಇದ್ದಾರಲ್ಲ, ನೀನು ಇಲ್ಲಿಗೆ ಬಂದುಬಿಡು, ಆಗ ಗುಂಡೊಬ್ರನು ಬಂದಿರ್ತಾನೆ, ಮೂರು ಜನ ಸೇರಿಕೊಂಡು ಆಟ ಆಡೋಣ ಅಂತ ಅಂದಾಗ, ಆ ಟೈಮ್ ಯಾವಾಗ ಬರುತ್ತೋ ನನಗಂತೂ ಗೊತ್ತಿಲ್ಲ, ಬಂದರೆ ನಾನು ಫುಲ್ ಹ್ಯಾಪಿ ಅಂತ ಕನಸು ಹೇಳ್ತಾ ಇರ್ತಾಳೆ. ಖಂಡಿತ ಒಳ್ಳೆ ಟೈಮ್ ಬಂದೇ ಬರುತ್ತೆ, ನೋಡ್ತಾ ಇರು ಅಂತ ಭುವಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ಬರ್ತಾ ಇದ್ದಾರೆ, ಫೋನ್ ಕಟ್ ಮಾಡ್ತೀನಿ ಅಂತ ಕನಸು ಫೋನ್ ಕಟ್ ಮಾಡಿ ಬಾಯ್ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಗೌರಿ ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ಮನೆ ಜನ ಹೊರಗಡೆ ಹೋದವರು ಇನ್ನೂ ಬಂದಿಲ್ಲ ಅಂತ ಅಂದರೆ ನಮಗೆ ಎಷ್ಟು ಸಂಕಟ ಆಗುತ್ತೆ, ಅಥವಾ ಅವ್ರ ಜೀವ ಕಳ್ಕೊಂಡ್ರೆ ಎಷ್ಟು ನಮ್ಮಿಂದ ತಡ್ಕೊಳಕ್ಕಾಗದಷ್ಟು ನೋವಾಗುತ್ತೆ. ಕೋಡಿ ಕೋಡಿ ಕಣ್ಣೀರು ಹರಿಸಿದ್ರು ಸಹ ಏನು ಪ್ರಯೋಜನ ಇಲ್ಲ. ಮನೇಲಿ ನಾಲ್ಕು ಜನ ಕಾಣೆಯಾಗಿದ್ದಾರೆ, ಅದರಲ್ಲಿ ಗುಂಡ ಏನೋ ಯಾವತ್ತಿದ್ರೂ ಸಿಗ್ತಾನೆ, ಆದರೆ ಇವ್ರು ಮೂರು ಜನ ಜೀವನದಲ್ಲಿ ಯಾವತ್ತೂ ವಾಪಸ್ ಬರಲ್ಲ ಅಂತ ಜಾಗಕ್ಕೆ ಹೋಗಿದ್ದಾರೆ. ಮನೆ ತುಂಬ ಜನ ಗಿಜಿಗಿಜಿ ಅಂತ ಇತ್ತು, ಎಷ್ಟು ಖುಷಿಯಾಗಿದ್ವಿ, ಆದರೆ ಇವಾಗ ಮನಸ್ಸು ಖಾಲಿ, ಮನೆಯೂ ಖಾಲಿ ಖಾಲಿ ಆಗಿಬಿಟ್ಟಿದೆ ಅಂತ ತುಂಬ ಬೇಜಾರಿಂದ ಗೌರಿಗೆ ಹೇಳ್ಕೊತಾ ಇರ್ತಾನೆ. ಹಾಗೆ ಗೌರಿ ಇನ್ನೊಂದು ಕಡೆ ಸಮಾಧಾನ ಮಾಡ್ತಾ ಇರ್ತಾಳೆ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ, ವಾಸ್ತವನ ಅರ್ಥ ಮಾಡ್ಕೊಂಡು ನಾವು ಬದುಕಲೇಬೇಕು, ನಾನು ಹೇಳಲಿಲ್ವ ಇಲ್ಲಿ ಯಾರೂ ಶಾಶ್ವತ ಅಲ್ಲ, ಒಬ್ಬರಿಂದೊಬ್ಬರು ನಾವು ಹೋಗಲೇಬೇಕು. ಹಾಗೆ ಇಷ್ಟು ದಿನ ನಮ್ಮ ಜೊತೆ ಹರಿ ಇದ್ದ, ಇವಾಗ ತನ್ನ ಮಗಳು ನೋಡೋಕೆ ಅಂತ ಅವನು ಹೋಗಿದ್ದಾನೆ. ಇಷ್ಟು ದೊಡ್ಡ ಮನೆಗಳಲ್ಲಿ ನಾವು ನಾವೇ ಇರೋದ್ರಿಂದ ಖಾಲಿ ಅಂತ ಅನಿಸುತ್ತೆ.
ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ನನಗೊಂದು ಆಸೆ ಇತ್ತು ಅಮ್ಮಿಯವರೇ, ಏನು ಗೊತ್ತಾ, ಈ ದ್ವೇಷ ಅಸೂಯೆ ಎಲ್ಲನೂ ಮರೆತು ಎಲ್ಲರೂ ಒಗ್ಗಟ್ಟಾಗಿರಬೇಕಿತ್ತು. ಅಂದರೆ ನಾನು ನಮ್ಮವ್ವ ಮಾತ್ರ ಇಲ್ಲ, ನೀವು ಶಿವರುದ್ರಪ್ಪ, ರುದ್ರ, ಗಂಗಾ, ಹಾಗೆ ನಮ್ಮನೆಯವರು ನಿಮ್ಮನೆಯವರೆಲ್ಲರೂ ಒಟ್ಟಿಗೆ ಇದ್ದಿದ್ರೆ ಎಷ್ಟು ಸಂತೋಷ ಆಗ್ತಿತ್ತು ಅಂತ ಅಂದಾಗ ನಮ್ಮನೆ ಅವಾಗ ನಂದ ಗೋಕುಲ ಥರ ಇರ್ತಿತ್ತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವಾಗೆಲ್ಲ ನಮಗೆ ಒಟ್ಟಿಗೆ ಇದ್ದರೆ ಮನೆ ಅನ್ನೋದು ತುಂಬಿ ತುಳುಕ್ತಾ ಇತ್ತು, ಮನಸ್ಸು ತುಂಬಿ ತುಳುಕ್ತಿತ್ತು. ಆದರೆ ವಾಸ್ತವ ಅನ್ನೋದು ನಮ್ಮನ್ನು ತುಂಬ ದೂರ ಕರ್ಕೊಬಂದ್ಬಿಟ್ಟಿದೆ ಜೋಗಿಯವರೇ. ಹಾಗೆ ಸತ್ಯ ಅನ್ನೋದು ಕಹಿ ಆಗಿದ್ರೂ ಸಹ ಅದನ್ನು ನಾವು ಅಕ್ಸೆಪ್ಟ್ ಮಾಡಲೇಬೇಕು. ಓದೋನ ನೆನಪಿಸ್ಕೊಂಡು ಕೊರ್ಗೋಕ್ಕಿಂತ ಇರೋ ಜೊತೆ ಖುಷಿಯಾಗಿರಬೇಕು ಅಲ್ವಾ ಜೋಗಿಯವರೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಈ ಬದುಕು ಅನ್ನೋದು ಅನಿವಾರ್ಯ ಜೋಗಿಯವರೇ, ನೋವಿಗೆ ನಾವು ಜೋತ್ ಬೀಳೋದ್ ಬದಲು ಬದುಕು ಅನ್ನೋದನ್ನ ಆತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಲೈಫ್ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀವು ಆ ಮನಸ್ಥಿತಿಗೆ ಬನ್ನಿ ಜೋಗಿಯವರೇ, ನಿಮ್ಮಮ್ಮನ ನೀವು ಮಿಸ್ ಮಾಡ್ಕೋತಿದ್ದೀರಲ್ವಾ, ನಿಮ್ಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಏನೋ ಗಿಫ್ಟ್ ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ರುದ್ರ ಯಾರೋ ಜೊತೆ ಮಾತಾಡ್ತಾ ಇರ್ತಾನೆ. ಏನು ಗೊತ್ತಲ್ಲ, ಹೆಣ್ಣು ಅಂತ ಅಂದರೆ ಈ ರುದ್ರನಿಗೆ ಸಿಕ್ಕಾಪಟ್ಟೆ ಇಷ್ಟ, ಎಣ್ಣ ಬೇಕಾದರೂ ಬಿಡ್ತಾನೆ, ಆದರೆ ಹೆಣ್ಣ ಬಿಡಲ್ಲ. ಅದಕ್ಕೋಸ್ಕರ ಇಬ್ಬಿಬ್ರು ಫಿಗರ್ನ ನಾನು ಸೆಕ್ಯೂರಿಟಿಯಾಗಿ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಬೇರೆಯವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಶಿವರುದ್ರವ್ರೆ ಶಿವರುದ್ರವ್ರೆ ಅಂತ ಗಂಗಾ ಕೂಕೊಂಡು ಬರ್ತಿರ್ಬೇಕಾದ್ರೆ ಮಡಗ್ಲ ಫೋನ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಗಂಗಾ ನೋಡಿ, ಏನು ಮೇಡಮ್ ಅವರೇ ಅಪ್ಪನ ಜಪ ಮಾಡ್ಕೊಂಡು ಬರ್ತಿದ್ದೀರಲ್ಲ, ಅಪ್ಪ ಏನಿಲ್ಲ ಮೀಟಿಂಗು ಅದು ಇದು ಅಂತ ಬೆಂಗಳೂರಿಗೆ ಹೋಗಿದ್ದೇನೆ, ಏನಾದರೂ ಇಂಪಾರ್ಟೆಂಟ್ ಇದೆಯಾ ಅಂತ ಅನ್ಬೇಕಾದ್ರೆ ಇಂಪಾರ್ಟೆಂಟ್ ವಿಷಯನೇ, ಆ ಆಶ್ರಮದ ಬಗ್ಗೆ ನಾನು ಟಾರ್ಗೆಟ್ ಮಾಡ್ತಿದ್ನಲ್ಲ ಅದೆಲ್ಲ ಸಕ್ಸಸ್ ಆಗಿದೆ, ಇನ್ನೆರಡು ದಿನದಲ್ಲಿ ಏನಾದರೂ ಮಾಡಿ ಅಲ್ಲಿ ರೈಡ್ ಆಗೋ ರೀತಿ ಮಾಡಬೇಕು ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಹಾಗೆ ರೈಡ್ ಆಗಿದ ತಕ್ಷಣ ಕೇಸ್ ಆಗುತ್ತೆ, ಕೇಸ್ನ ನಾನೇ ಹ್ಯಾಂಡಲ್ ಮಾಡ್ತೀನಿ ಟೂ ವೀಕ್ಸಲ್ಲಿ ಅದನ್ನೆಲ್ಲ ನನ್ನ ಕಡೆ ವೆಕೇಟ್ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಆದಷ್ಟು ಬೇಗ ರೈಡ್ ಮಾಡಿದರೆ ತುಂಬ ಒಳ್ಳೇದು ಅಂತ ಅಂದಾಗ, ನನಗೆ ಗೊತ್ತು ನೀವು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ಚಿಟಿಕೆ ಹೊಡೆದ್ರೊಳಗೆ ಮಾಡ್ತೀರಾ ಅಂತ ಗೊತ್ತು, ಅಪ್ಪಯ್ಯ ಬಂದಮೇಲೆ ಇದನ್ನು ಡಿಸ್ಕಸ್ ಮಾಡಿ ರೇಡ್ ಮಾಡೇ ಬಿಡೋಣ, ಆದರೆ ಈ ವಿಷಯ ಏನಾದರೂ ಅಣ್ಣಗೆ ಹಂಗೆ ಗೊತ್ತಾದರೆ ತುಂಬ ಭಯ ಆಗ್ತಿದೆ ಅಂತ ಅಂದಾಗ, ಹೋಮ್ ಮಿನಿಸ್ಟರ್ ಮಗ ಆಗಿ ಇಷ್ಟೊಂಥರ ಎದುರ್ಕೋತೀರಾ ಅಂತ ಬೈತಾ ಇರ್ತಾಳೆ. ಈ ಹೋಮ್ ಮಿನಿಸ್ಟರ್ ಮಗ ಆಗಿ ಭಯಕ್ಕೆ ಭಯ ಪಡೋ ರೀತಿ ನೀವು ಇರಬಾರ್ದು, ಅದನ್ನು ಎದುರಿಸೋ ರೀತಿ ಇರಬೇಕು. ಅಷ್ಟಕ್ಕೂ ಈ ವಿಷಯಕ್ಕೆ ಅಣ್ಣ ನಾನು ಕೈ ಹಾಕ್ಲಿ ಅಂತ ಕಾಯ್ತಾ ಇದ್ದೀನಿ, ಮೊದಲು ಅವನು ಕೈ ಹಾಕ್ಲಿ ಆಮೇಲೆ ನೋಡಿ ಏನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ತುಂಬ ಖುಷಿಯಿಂದ ರುದ್ರ ಹೇಳ್ತಾ ಇರ್ತಾನೆ, ಹಂಗಾದ್ರೆ ಏಳ್ನೂರೈವತ್ತು ಕೋಟಿಗೆ ಆ ಅಣ್ಣನ ತಿಥಿ ಆಗೋದು ಗ್ಯಾರಂಟಿ ಅಂತ ಅಂದಾಗ, ಅಫ್ಕೋರ್ಸ್ ಅವನು ನಮ್ಮ ಕಡೆನ ಯಾವ್ಯಾವ ರೀತಿ ಹೊಡೆದು ನೇತಾಕಿದ್ದಾನೋ ಅದೇ ರೀತಿ ನಾವು ಮಾಡೇ ಮಾಡೋಣ, ಆದರೆ ನಮ್ಮ ಕಣ್ಮುಂದೆ ಬರ್ತಿಲ್ಲ, ಅದೇ ದೊಡ್ಡ ಪ್ರಾಬ್ಲಮ್ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಹಾಗೆ ಏನನ್ನಕ್ಕೋ ಪ್ಲ್ಯಾನ್ ಮಾಡ್ತೀವಿ ನಾವು, ಅದಕ್ಕೆ ಪ್ಲ್ಯಾನ್ ಮಾಡಲ್ವಾ, ಖಂಡಿತ ಅವನನ್ನ ಟ್ರ್ಯಾಪ್ ಮಾಡೋಕ್ಕೆ ಒಂದು ಪ್ಲ್ಯಾನ್ ಮಾಡೇ ಮಾಡೋಣ ಅಂತ ಅಂದಾಗ, ನೀವು ಇಷ್ಟು ಹೇಳಿದ್ರಲ್ಲ ಮೇಡಮ್, ನೀವು ಅವನನ್ನೇ ಪ್ಲ್ಯಾನ್ ಮಾಡಿ ಹಿಡ್ದಾಕಿ ಮುಂದಕ್ಕೆ ನೇಣಾಕೋದನ್ನ ನಾನು ಮಾಡ್ತೀನಿ ಅಂತ ರುದ್ರ ಹೇಳ್ತಾ ಇರ್ತಾನೆ. ಒಂದು ಕಡೆ ವಿಜಯ್ ಹತ್ರ ಬಂದ್ಬಿಟ್ಟು ಅಕ್ಕ ಏನು ಮಾಡ್ತಿದ್ದೀರಾ ಅಂತ ಅಂದಾಗ, ಏನೋ ಕೆಲಸ ಮಾಡ್ತಿದ್ದೆ ಹೇಳು, ಏನಾದರೂ ಬೇಕಿತ್ತ ಅಂತ ಅಂದಾಗ, ಈ ಥರ ಅಮ್ಮ ಒಂದಿನ ರವೆ ಉಂಡೆ ಮಾಡಿದ್ರಲ್ಲ ಭೈರದೇವಿ ಅಮ್ಮ, ಅದು ನನ್ನ ಬಾಯಲ್ಲಿ ಇನ್ನೂ ನೀರು ತರಿಸ್ತಿದೆ, ಆ ಥರ ರವೆ ಉಂಡೆ ಮಾಡಿ ರೆಸಿಪಿ ಹೇಳ್ಕೊಟ್ಟಿದ್ರು ಮರ್ತೋಗಿದೆ, ಆದರೆ ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ ಅಂತ ಅಂದಾಗ, ಏನು ಪ್ಲ್ಯಾನ್ ಮಾಡ್ಕೋತಾ ಇದ್ದೀಯಾ, ಭುವಿಗೆ ಏನಾದರೂ ಒಂದು ತಮ್ಮ ತಂಗಿ ಕೊಡೋ ಪ್ಲ್ಯಾನ್ ಮಾಡ್ತಿದ್ಯಾ ಅಂತ ಅಂದಾಗ, ಆ ವಿಷಯ ಬಿಡಕ್ಕ ಏನು ಗೊತ್ತಾ, ಶಂಕರ ಅವರು ಭುವಿ ಚಿಕ್ಕೋಳಿದ್ದಾಗ ಅವಳು ಯಾವ ರೀತಿ ಇದ್ಲು, ಯಾವ ರೀತಿ ಆಟ ಆಡ್ತಿದ್ಲು, ಆ ಸುಖ ಎಲ್ಲನೂ ಸಹ ಅವ್ರು ಅನುಭವಿಸಿಲ್ಲ, ಮೊದಲು ಅದನ್ನು ಅನುಭವಿಸ್ಲಿ, ಆಮೇಲೆ ನಾವು ನೋಡಿದ್ರಾಗುತ್ತೆ, ಇವಾಗ ಪ್ಲೀಸ್ ಅಕ್ಕ ರವೆ ಉಂಡೆ ಮಾಡ್ಕೊಳ್ಳೋ ರೆಸಿಪಿ ಹೇಳ್ಕೊಡು ಅಂತ ಅಂದಾಗ, ನಾನೇ ಮಾಡ್ಕೊಡ್ತೀನಿ, ನೀನು ನನಗೆ ಸಹಾಯ ಮಾಡು ಅಂತ ಅಂದಾಗ ಶಂಕರನಿಗೆ ಪ್ರೀತಿಯಿಂದ ಗೌರಿ ರವೆ ಉಂಡೆ ಮಾಡೋಕೆ ಹೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. Thank you friends.